ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಪ್ಪ ಹೇಳಿದಾಗಲೇ ನನಗೆ ನೆನಪಾದದ್ದು, ಭೂಮಿಯ ಬಳಿ ನನ್ನ ಮದುವೆ ವಿಷಯವನ್ನು ನಾನು ಹೇಳಿರಲಿಲ್ಲ. ಅವಳನ್ನು ಮದುವೆಗೆ ಆಹ್ವಾನಿಸಲು ಅವಳ ಫೋನ್ ನಂಬರ್ ಕೂಡ ನನ್ನ ಹತ್ರ ಇಲ್ವಲ್ಲ, ಏನು ಮಾಡಲಿ? ಅವಳಿಗೆ ನಾನು ಯಾರು ಎಂದು ಗೊತ್ತು ಎಂದಳಲ್ಲ, ಹಾಗಾದರೆ ನನ್ನ ಮದುವೆ ವಿಷಯ ತಿಳಿಯದೇ ಇರಬಹುದಾ? ತಿಳಿದಿದ್ದರೆ ಅವಳು ಖಂಡಿತ ಬಂದೇ ಬರ್ತಾಳೆ. ಎಲ್ಲ ಹೆಣ್ಣು ಮಕ್ಕಳು ಮದುವೆ ಬಗ್ಗೆ ನೂರಾರು ಕನಸು ನಿರೀಕ್ಷೆಗಳನ್ನು ಇಟ್ಟುಕೊಂಡಿರುತ್ತಾರೆ. ಆದರೆ ನಾನು ಇಷ್ಟು ಬೇಗ ಮದುವೆ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಮನೆಯಲ್ಲಿ ಹಿರಿಯರು ಹೆಣ್ಣು ಮಕ್ಕಳಿಗೆ ವಯಸ್ಸಿಗೆ ಮದುವೆ ಮಾಡಿದ್ರೇ ಚಂದ ಎಂದು ಯಾವಾಗಲೂ ಹೇಳುತ್ತಿದ್ದರು. ಹಾಗೆಯೇ ಅವರಿಗೆ ಜಾತಕದಲ್ಲಿ ತುಂಬ ನಂಬಿಕೆ. ಕಳೆದ ಎರಡು ವರ್ಷಗಳಿಂದ ನನಗಾಗಿ ವರಾನ್ವೇಷಣೆ ಪ್ರಾರಂಭ ಮಾಡಿದ್ದರು. ಕೆಲವರ ಜಾತಕ ಹೊಂದಾಣಿಕೆ ಆಗಲಿಲ್ಲ. ಇನ್ನು ಕೆಲವರು ಪರೋಕ್ಷವಾಗಿ ವರದಕ್ಷಿಣೆ ನಿರೀಕ್ಷಿಸಿದ್ದರು. ಅದಕ್ಕೆ ಅಪ್ಪ ಅಂಥ ಸಂಬಂಧಗಳಿಂದ ದೂರವಿದ್ದರು. ಎರಡು ವರ್ಷಗಳ ಹಿಂದೆ ಅಜ್ಜಿ ನಮ್ಮನ್ನಗಲಿ ಭಾರತ ಲೋಕಕ್ಕೆ ಹೋದರು. ನನಗೆ ಅಜ್ಜಿ ಅಂದರೆ ಸ್ನೇಹಿತೆ ಥರ ಇದ್ದವರು. ಅವರು ನನ್ನ ಮದುವೆ ನೋಡಬೇಕು ಎಂದು ತುಂಬ ಆಸೆಪಟ್ಟಿದ್ದರು. ಅವರಿಗಾಗಿಯೇ ಇಷ್ಟು ಬೇಗ ಮದುವೆ ಇಷ್ಟವಿಲ್ಲದಿದ್ದರು ಅದನ್ನು ವಿರೋಧಿಸದೇ ಇದ್ದದ್ದು. ಹೀಗಿರುವಾಗ ಒಂದು ತಿಂಗಳ ಹಿಂದೆ ನಾನು ರಜೆ ಅಂತ ಊರಿಗೆ ಬಂದಿದ್ದೆ. ಅದೇ ಸಮಯದಲ್ಲಿ ನನ್ನನ್ನು ನೋಡಲು ಹುಡುಗನ ಕಡೆಯವರು ಬಂದಿದ್ದರು. ಅಮ್ಮ ನನಗೆ ಸೀರೆ ಉಟ್ಟು ಒಡವೆ ಹಾಕಲು ಹೇಳಿದಳು. ಆದರೆ ನನಗೆ ಯಾಕೋ ಇದೆಲ್ಲ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಒಂದು ಸಿಂಪಲ್ ಚೂಡಿದಾರ್ ತೊಟ್ಟು ಯಾವುದೇ ಅಲಂಕಾರ ಇಲ್ಲದೆ ಹುಡುಗನ ಮುಂದೆ ಹೋಗಿ ನಿಂತೆ. ನನಗೆ ನನ್ನನ್ನು ಹಾಗೆ ನೋಡಿ ಇಷ್ಟಪಡುವವರು ಬೇಕಿತ್ತು. ಯಾಕೆಂದರೆ ಬಾಹ್ಯ ಸೌಂದರ್ಯವನ್ನು ಮಾತ್ರ ಇಷ್ಟಪಡುವವರೊಂದಿಗೆ ಜೀವನ ಸಾಗಿಸಲು ಕಷ್ಟ. ನಮಗೆ ವಯಸ್ಸಾದಾಗ ಈ ಸೌಂದರ್ಯ ಎಲ್ಲ ಹೊರಟು ಹೋಗುತ್ತದೆ. ಆಗ ಅವರಿಗೆ ನನ್ನ ಮೇಲಿರುವ ಪ್ರೀತಿ ಕಡಿಮೆ ಆಗಬಾರದಲ್ಲ. ಅದಕ್ಕೆ ನಾನು ಹೆಚ್ಚೇನು ಅಲಂಕಾರ ಮಾಡದೆ ಅವರ ಮುಂದೆ ನಿಂತೆ. ಅಮ್ಮ ನನ್ನನ್ನು ಕೋಪದಿಂದ ನೋಡಿದಳು. ಏನಿದು ನಿನ್ನ ಅವತಾರ ಎಂದು ಹೇಳಿದಂತಿತ್ತು ಆ ನೋಟ. ನಾನು ಸುಮ್ಮನೆ ತಲೆ ತಗ್ಗಿಸಿದೆ. ನನ್ನ ತಮ್ಮಂದಿರಿಬ್ಬರು ನನ್ನ ಬಳಿ ಬಂದು ನಿಂತರು. ನನ್ನ ದೊಡ್ಡ ತಮ್ಮ ವೃಷಭ್, ಅಕ್ಕ ಈಗ ನಿನ್ನನ್ನು ನೋಡಿದರೆ ಯಾವುದೋ ಕಾಡಿನಿಂದ ತಪ್ಪಿಸಿಕೊಂಡು ಬಂದ ಕೋತಿ ಥರ ಇದೆಯಾ ಎಂದು ನಕ್ಕ. ಅವನು ನನ್ನನ್ನು ಕೋತಿಗೆ ಹೋಲಿಸಿದ್ದು ಇಷ್ಟವಾಗದೆ ಮನೆಯಲ್ಲಿ ಹುಡುಗನ ಕಡೆಯವರು ಇದ್ದಾರೆ ಎಂದು ಸಹ ನೋಡದೆ ಅವನ ಕಿವಿ ಹಿಂಡಿದೆ. ಅವನು, ಅಮ್ಮ ಅಕ್ಕ ನೋವಾಗ್ತಿದೆ ಬಿಡೆ, ನೀನು ಹೇಳಿದನ್ನು ನಾನು ಯಾರಿಗೂ ಹೇಳಲ್ಲ ಎಂದ. ನಾನವನಿಗೆ ಏನೂ ಹೇಳಿರಲಿಲ್ಲ, ಮತ್ತು ಯಾಕೆ ಅವನು ಹಾಗೆ ಹೇಳಿದ ಎಂದು ಯೋಚಿಸಿದೆ. ಆಗ ಹುಡುಗನ ತಾಯಿ, ಏನು ಹೇಳಿದ್ಲು ನಿಮ್ಮಕ್ಕ ಎಂದು ಪ್ರಶ್ನಿಸಿಯೇ ಬಿಟ್ಟರು. ಅದಕ್ಕೆ ಅವನು ತಡವರಿಸುತ್ತಾ ಆ ಅದು ಅದು ಎಂದು ಹೇಳುವಾಗ ನನ್ನ ಕಿರಿಯ ತಮ್ಮ ವೃಷಾಂಕ್, ಅದು ಆಂಟಿ ನಮ್ಮ ಅಕ್ಕಂಗೆ ಭಾವ ಇಷ್ಟ ಆದ್ರಂತೆ ಎಂದೇ ಬಿಟ್ಟ. ಅವನ ಮಾತಿಗೆ ಎಲ್ಲರೂ ನಗುತ್ತಿದ್ದರು. ನಿಜ ಹೇಳಬೇಕಂದ್ರೆ ನಾನು ಹುಡುಗನ ಮುಖವೇ ನೋಡಿರಲಿಲ್ಲ, ಬಂದವರ ಕಡೆಗೂ ನೋಡಿರಲಿಲ್ಲ.
ಅವರು ಪ್ರಶ್ನೆ ಕೇಳುವಾಗಷ್ಟೇ ಅವರ ಮುಖ ನೋಡಿದ್ದೆ. ಅವರ ವಯಸ್ಸು ನೋಡಿ ಹುಡುಗನ ತಾಯಿ ಇರಬೇಕು ಅಂದ್ಕೊಂಡೆ. ನನ್ನನ್ನು ಸಿಕ್ಕಿಸಿ ಬಿಟ್ಟರು ಲವಕುಶರು. ನನ್ನ ತಮ್ಮಂದಿರು ಯಾವಾಗಲೂ ಜೊತೆಯಲ್ಲೇ ಇರುವುದರಿಂದ ನಾನು ಅವರನ್ನು ಲವಕುಶರೆಂದೇ ಕರೆಯುತ್ತಿದ್ದೆ. ನನ್ನ ತಮ್ಮಂದಿರ ಪ್ರಭಾವದಿಂದ ನನಗೆ ಈಗ ಬಂದವರ ಮುಖ ನೋಡಲು ಸಂಕೋಚವಾಯಿತು. ನನ್ನ ಚಿಕ್ಕಪ್ಪನ ಮಗಳು ವಿಸ್ಮಯ ನನ್ನ ಬಳಿ ಬಂದವಳೇ ನನ್ನ ಭುಜದ ಮೇಲೆ ಕೈಯಿಟ್ಟು, ಇಷ್ಟು ಬೇಗ ಮದುವೆ ಇಷ್ಟ ಇಲ್ಲ ಅಂದಿದ್ದೆ, ಈಗ ಭಾವನನ್ನು ನೋಡಿದ ಮೇಲೆ ಕ್ಲೀನ್ ಬೌಲ್ಡಾ ಹಾಂ ಎಂದು ಕಣ್ಣೊಡೆದಳು. ನನ್ನ ಕಷ್ಟ ನನಗೆ, ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ವಲ್ಲ, ಈಗೇನು ಮಾಡಲಿ ಎಂದು ಅಂದುಕೊಳ್ಳುತ್ತಿರುವಾಗ, ನಿಮ್ಮದೇನು ಅಭ್ಯಂತರ ಇಲ್ಲ ಅಂದರೆ ನಾನು ಮಿಸ್ ವೃದ್ಧಿ ಹತ್ರ ಮಾತಾಡ್ಬೋದಾ ಎಂಬ ದನಿ ಕೇಳಿತು. Why not, ಧಾರಾಳವಾಗಿ ಮಾತಾಡಿ ಎಂದು ಅಪ್ಪ ಹೇಳಿದಾಗ ನಾನು ಅಪ್ಪನ ಕಡೆಗೆ ನೋಡಿದೆ. ವೃದ್ಧಿ, ಇವರನ್ನು ಟೆರೆಸ್ಗೆ ಕರ್ಕೊಂಡು ಹೋಗಿ ಮಾತಾಡು ಎಂದರು. ಮೊದಲೇ ಆತಂಕದಲ್ಲಿದ್ದ ನನಗೆ ಅವರ ಮಾತುಗಳು ಕೇಳಿದರೂ ಅರ್ಥವಾಗಲಿಲ್ಲ. ನಾನು ನೇರ ಅಲ್ಲಿಂದ ನಮ್ಮ ಹೂದೋಟಕ್ಕೆ ಹೋದೆ. ನಮ್ಮ ಹೂದೋಟದಲ್ಲಿ ವಿಧ ವಿಧವಾದ ಹೂವಿನ ಗಿಡಗಳನ್ನು ನೆಟ್ಟಿದ್ದೆವು. ಅದರ ಮಧ್ಯದಲ್ಲಿ ಸಣ್ಣ ಒಂದು ಕಾರಂಜಿ ಮತ್ತು ನಮಗೆ ಕೂತ್ಕೊಳ್ಳಲು ಕಲ್ಲು ಬೆಂಚು ಇಟ್ಟಿದ್ದೆವು. ನಾನು ನೇರ ಹೋಗಿ ಕಲ್ಲು ಬೆಂಚಿನಲ್ಲಿ ಕುಳಿತು ಉಗುರು ಕಚ್ಚುತ್ತಿದ್ದೆ. ಉಗುರು ಕಚ್ಚುವುದು ಒಳ್ಳೆಯ ಅಭ್ಯಾಸವಲ್ಲ ಎಂಬ ದನಿ ಕೇಳಿತು. ತಕ್ಷಣ ತಲೆ ಎತ್ತಿ ಮೊದಲ ಸಾರಿ ಅವರನ್ನು ನೋಡಿದೆ. ಅವರು ನಗುತ್ತಾ ನಿಂತಿದ್ರು. ಅವರ ನಗು ತುಂಬ ಇಷ್ಟವಾಯಿತು. ನಗುವಾಗ ತುಂಬ ಸುಂದರವಾಗಿ ಕಾಣುತ್ತಿದ್ದರು. ನಾನು ತಕ್ಷಣ ಬಾಯಿಂದ ಕೈ ತೆಗೆದೆ, ಎದ್ದು ನಿಂತೆ. ನನಗೆ ಅವರ ಜೊತೆ ಹೇಗೆ ಮಾತಾಡಬೇಕೋ ತಿಳಿಯಲಿಲ್ಲ. ನಿಮ್ಮ ಟೆರೆಸ್ ತುಂಬ ಸುಂದರವಾಗಿದೆ. ನಮ್ಮೂರಲ್ಲಿ ಟೆರೆಸ್ ಮನೆಯ ಮೇಲಿರುತ್ತೆ. ಮಂಗಳೂರಲ್ಲಿ ಮನೆಯ ಹೂದೋಟದಲ್ಲಿ ಟೆರೆಸ್ ಇರುತ್ತದೆ ಅಂತ ಈಗ ಗೊತ್ತಾಯಿತು ನೋಡಿ ಎಂದು ನಕ್ಕರು. ನನಗೆ ಅವರ ಮಾತಿನ ತಲೆಬುಡ ಅರ್ಥವಾಗದೆ ಅವರನ್ನೇ ನೋಡಿದೆ. ಮತ್ತೇನು ಹೇಳಲಿ, ನಿಮ್ಮಪ್ಪ ನನ್ನನ್ನು ಟೆರೆಸ್ಗೆ ಕರ್ಕೊಂಡು ಹೋಗಲು ಹೇಳಿದರು, ನೀವು ನೋಡಿದರೆ ನನ್ನನ್ನು ಹೂದೋಟಕ್ಕೆ ಕರ್ಕೊಂಡು ಬಂದ್ರಿ ಎಂದರು. ಆಗ ನನಗೆ ನಾನು ಮಾಡಿದ ತಪ್ಪಿನ ಅರಿವಾಯಿತು. ಅಯ್ಯೋ ಎಂದು ನಾಲಗೆ ಕಚ್ಚಿದೆ. ಹೇ it's okay, ನಿಮ್ಮ ತಮ್ಮನ ಮಾತಿಂದ ನಿಮಗೆ ಮುಜುಗರ ಆಗಿರಬೇಕು. ನಾವ್ಯಾರೂ ಏನು ಅಂದ್ಕೊಳ್ಳಲ್ಲ, ಬಿ ಕೂಲ್. ಆ್ಯಂಡ್ ನೀವು ಬರುವಾಗ ತಲೆ ತಗ್ಗಿಸಿ ಬಂದಿದ್ರಿ, ನೀವು ನಮ್ಮನ್ಯಾರನ್ನು ತಲೆ ಎತ್ತಿ ನೋಡಲೇ ಇಲ್ಲ ಅಂತ ನಂಗೆ ಗೊತ್ತು. ಈಗ ವಿಷಯಕ್ಕೆ ಬರೋಣ ಎಂದು ಗಂಭೀರವಾಗಿ ನಿಂತರು. ವೃದ್ಧಿ, ನೀವು ಎಂಜಿನಿಯರ್, ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀರಿ, ಮತ್ತು ನಿಮಗೆ ಪೇಂಟಿಂಗ್ ಅಂದರೆ ತುಂಬ ಇಷ್ಟ. ನಿಮ್ಮ ಮನೆಯಲ್ಲಿ ನೀವು ಮುದ್ದಿನ ಮಗಳು, ನಿಮಗೆ ನಿಮ್ಮ ಅಜ್ಜಿ ಅಂದರೆ ತುಂಬ ಇಷ್ಟ. ಈಗ ಅವರು ಇಲ್ಲ. ನಿಮಗೆ ಇಷ್ಟು ಬೇಗ ಮದುವೆ ಇಷ್ಟ ಇರಲಿಲ್ಲ. ನೀವು ನಿಮ್ಮ ಅಜ್ಜಿಯ ಮೇಲಿನ ಪ್ರೀತಿಗಾಗಿ, ಅವರ ಆತ್ಮದ ಖುಷಿಗಾಗಿ ಮದುವೆಗೆ ಒಪ್ಕೊಂಡಿದ್ದೀರಾ. ಇಷ್ಟು ವಿಷಯ ನಿಮ್ಮ ಬಗ್ಗೆ ನಂಗೆ ಗೊತ್ತಿರೋದು ಎಂದಾಗ ನಾನು ಅವರನ್ನೇ ಬಾಯಿ ಬಿಟ್ಟು ನೋಡಿದೆ. ನನ್ನ ಬಗ್ಗೆ ಇಷ್ಟೆಲ್ಲ ವಿಷಯ ಇವರಿಗೆ ಹೇಗೆ ಗೊತ್ತು ಎಂದು ನನಗೆ ತುಂಬ ಆಶ್ಚರ್ಯವಾಯಿತು. ಬಹುಶಃ ನನ್ನ ಮನಸ್ಸಿನ ಮಾತು ಅವರಿಗೆ ಕೇಳಿತೇನು. ನನ್ನ ಪ್ರಶ್ನೆಗೆ ಉತ್ತರ ಎಂಬಂತೆ, ನಿಮ್ಮ ಮನೆಯವರು ನಿಮ್ಮ ಬಗ್ಗೆ ಹೇಳಿದ್ದಾರೆ, ನಿಮಗೆ ನನ್ನ ಹತ್ರ ಏನಾದರೂ ಕೇಳೋದಿದ್ರೆ ಕೇಳಿ ಎಂದರು.
ನನಗಾಗ ಏನು ಮಾತಾಡಬೇಕು ತಿಳಿಯಲಿಲ್ಲ. ನಿಜ ಹೇಳಬೇಕಂದ್ರೆ ನಾನು ಮದುವೆಗೆ ಮೆಂಟಲಿ ಪ್ರಿಪೇರ್ಡ್ ಅಲ್ಲ. ಸೊ ನನಗೀಗ ಮೈಂಡ್ ಫುಲ್ ಬ್ಲ್ಯಾಂಕ್ ಆಗಿದೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಒಂದು, ನನ್ನನ್ನು ಮದುವೆ ಆಗುವವರು ನನ್ನ ಬಾಹ್ಯ ರೂಪಕ್ಕಿಂತ ಹೆಚ್ಚಾಗಿ ನನ್ನ ಮನಸ್ಸನ್ನು, ನನ್ನ ಆತ್ಮವನ್ನು ಪ್ರೀತಿಸಬೇಕು ಅಂತ ಬಯಸ್ತೇನೆ. ಐಷಾರಾಮಿ ಜೀವನ ಇರದಿದ್ದರೂ ನನ್ನನ್ನು ಯಾವಾಗಲೂ ಖುಷಿಯಾಗಿ ನೋಡ್ಕೋಬೇಕು. ನನ್ನ ತವರು ಮನೆ ನೆನಪಾಗಿ ನಾನು ಅತ್ತಾಗ ನನಗೆ ಸಮಾಧಾನ ಮಾಡಬೇಕು. ಒಬ್ಬಳು ಹೆಂಡತಿಯಾಗಿ ಅಷ್ಟೇ ಅಲ್ಲದೆ ನಾನು ಅವರಿಗೆ ಬೆಸ್ಟ್ ಫ್ರೆಂಡ್ ಆಗಿರಬೇಕು. ಏನೇ ವಿಷಯ ಇದ್ದರೂ ಅದನ್ನು ಪರಸ್ಪರ ಶೇರ್ ಮಾಡ್ಕೋಬೇಕು. ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೋಬೇಕು. ಈಗೋ ಇರಬಾರ್ದು, ನಮಗೂ ಸ್ವಲ್ಪ ಸ್ವಾತಂತ್ರ್ಯ ಕೊಡಬೇಕು ಅಂತ ಆಸೆ ಎಂದು ಆ ಕ್ಷಣ ಮನಸ್ಸಿಗೆ ತೋಚಿದ್ದನ್ನು ಹೇಳಿದೆ. ಆಗ ಅವರು ನಗುತ್ತಾ, ಮದುವೆ ಇಷ್ಟ ಇಲ್ಲ ಅಂದರೂ ಇಷ್ಟೆಲ್ಲ ಆಸೆ ಇದೆ. ಹ್ಞೂ, ನೀವು ನನ್ನ ಬಗ್ಗೆ ಏನೂ ಕೇಳಲೇ ಇಲ್ಲ. ಆದರೂ ನಾನೇ ಹೇಳ್ತೇನೆ. ನನ್ನ ಹೆಸರು ಆರ್ಯಾಂಶ್. ನಾನು ಅಪ್ಪ ಅಮ್ಮಂಗೆ ಒಬ್ಬನೇ ಮಗ. ನಾನೊಬ್ಬ I P S officer. ವೈವಾಹಿಕ ಜೀವನದ ಬಗ್ಗೆ, ನಿಮ್ಮ ಜೀವನ ಸಂಗಾತಿ ಬಗ್ಗೆ ನಿಮಗಿರುವ ಆಸೆ ಕನಸುಗಳ ಬಗ್ಗೆ ಕೇಳಿದೆ. ನಿಮ್ಮ ಎಲ್ಲ ಆಸೆನ ನೆರವೇರಿಸೋಕೆ ಆಗುತ್ತದೆ ಅಂತ ನಾನು ಪ್ರಾಮಿಸ್ ಮಾಡಲ್ಲ. ಯಾಕೆಂದರೆ ನನಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿಲ್ಲ. ಆದರೆ ನಾನು ನಿಮಗೆ ಒಬ್ಬ ಒಳ್ಳೆ ಗೆಳೆಯನಾಗಿ ಇರ ಇರಬಲ್ಲೆ. ನಿಮ್ಮ ಬಾಕಿ ಎಲ್ಲ ಆಸೆಗಳನ್ನು ನೆರವೇರಿಸಬಲ್ಲೆ. ಆದರೆ ಪ್ರೀತಿ ಬಗ್ಗೆ ಮಾತ್ರ ನನಗೆ ಭರವಸೆ ನೀಡಲು ಸಾಧ್ಯವಿಲ್ಲ. ಪ್ರೀತಿ ತಾನಾಗೆ ಬರಬೇಕು ಅಲ್ವಾ? ಆದರೆ ನಾಳೆ ಒಂದಿನ ನಿಮ್ಮ ಮೇಲೆ ಪ್ರೀತಿ ಆಗೋದೇ ಇಲ್ಲ ಅಂತಲೂ ಹೇಳಲ್ಲ. ನಿಮ್ಮ ಅಭಿಪ್ರಾಯ ಏನು ಅಂತ ಯೋಚಿಸಿ ಹೇಳಿ ಎಂದರು. ಅವರ ಉತ್ತರ ಕೇಳಿ ಒಬ್ಬ ವಿಚಿತ್ರ ಮನುಷ್ಯ, ಪ್ರೀತಿ ಇಲ್ಲದೆ ಮದುವೆ ಹೇಗೆ ಎಂದು ಒಂದು ಕ್ಷಣ ಅನಿಸಿದರು. ನನ್ನನ್ನು ಮದುವೆಯಾಗಲು ಸುಳ್ಳು ಹೇಳದೆ ಮುಕ್ತವಾಗಿ ಮಾತನಾಡಿದ ಅವರ ಮೇಲೆ ನನಗೆ ಗೌರವ ಮೂಡಿತು. ಒಬ್ಬ ಪೊಲೀಸ್ ಆಫೀಸರ್ ಆಗಿ ಯಾವುದೇ ಅಹಂಕಾರವಿಲ್ಲದೆ ಎಷ್ಟು ವಿನಯವಾಗಿ ಮಾತನಾಡಿಸಿದರು. ಇವರಿಗಿಂತ ಒಳ್ಳೆಯ ವ್ಯಕ್ತಿ ನನಗೆ ಸಿಗಲು ಸಾಧ್ಯವಾ? ನಾನು ನನ್ನ ಯೋಚನೆಗಳಿಂದ ಹೊರಬಂದಾಗ ಅವರಲ್ಲಿ ಇರಲಿಲ್ಲ. ನಾನು ಮನೆಯೊಳಗೆ ಹೋದೆ. ಅವರು ಎಲ್ಲರ ಜೊತೆ ನಗು ನಗುತ್ತಾ ಮಾತನಾಡುತ್ತಿದ್ದರು. ವೃದ್ಧಿ, ನಿಂಗೆ ನಮ್ಮ ಹುಡುಗ ಇಷ್ಟ ಆದ್ನಾ ಎಂದು ಆರ್ಯಾಂಶ್ರವರ ತಾಯಿ ಕೇಳಿದರು. ನಾನು ಹೆಚ್ಚೇನು ಯೋಚಿಸದೆ ಹ್ಞೂ ಅಂದೆ. ಮನೆಯಲ್ಲಿ ಎಲ್ಲರೂ ಖುಷಿಪಟ್ಟರು. ಶುಭಸ್ಯ ಶೀಘ್ರಂ, ಇನ್ನು ತಡವೇಕೆ, ಮುಂದಿನ ಶುಭ ಮುಹೂರ್ತದಲ್ಲೇ ಮದುವೆ ಮಾಡಿ ಮುಗಿಸೋಣ ಎಂದರು ನನ್ನ ಅಜ್ಜ. ಅವರ ಮಾತಿಗೆ ಎಲ್ಲರೂ ಒಪ್ಪಿದರು. ವೃದ್ಧಿ ಮನೆ ತಲುಪಿತು, ಯಾಕೆ ಇನ್ನು ಕಾರಲ್ಲೇ ಕೂತಿದ್ಯಾ ಎಂದು ಅಪ್ಪ ಎಚ್ಚರಿಸಿದಾಗಲೇ ನನಗೆ ಅರಿವಾಗಿದ್ದು ಮನೆ ತಲುಪಿತು ಎಂದು. ಕಾರಿನಿಂದ ಇಳಿದು ಮನೆಯೊಳಗೆ ಹೋದೆ. ಮುಂದುವರೆಯುವುದು.